ಸ್ನೇಹಿತರೆ ನಮಸ್ಕಾರ. ಕೋಲಾರದ ಜಮಲ್ ಶಾ ನಗರದಲ್ಲಿ ಅಲೀನಾ ಇಂಟರ್ನ್ಯಾಷನಲ್ ಶಾಲೆ, ಇಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಕ್ಕಳಿಗಾಗಿ ಏರ್ಪಡಿಸಿದ್ದಾರೆ. ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪುಟಾಣಿ ಮಕ್ಕಳು ಕಣ್ಮನ ಸೆಳೀತಾ ಇದ್ದಾರೆ. ಈಗ ಗಮನಿಸ್ಬೋದು ನೋಡಿ, ಪುಟಾಣಿ ಮಕ್ಕಳು ನಮ್ಮ ಕಣ್ಮನ ಸೆಳೀತಾ ಇದ್ದಾರೆ. ಈ ಪುಟಾಣಿ ಮಕ್ಕಳು ಮಾಡಿರುವಂಥ ತರಹೇವಾರು ವಸ್ತು ಪ್ರದರ್ಶನಗಳೇನಿದೆಯೋ ಅದನ್ನು ನಾವು ಗಮನಿಸ್ಬೋದು. ನೋಡಿ, ಒಂದೊಂದು ಮಗು ಒಂದೊಂದು ಥರ ವಿಭಿನ್ನವಾಗಿ ತಮ್ಮದೇ ಆದಂಥ ಒಂದು ಕಲೆನ ಪ್ರದರ್ಶನ ಮಾಡಿದ್ದಾರೆ. ನೋಡಿ, ಪುಟಾಣಿ ಮಕ್ಕಳ ನಗು ಎಷ್ಟು ಮುದ್ದ. ಈ ಮಕ್ಕಳು ವಸ್ತು ಪ್ರದರ್ಶನಕ್ಕೆ ಬರೋ ಎಲ್ಲ ಪೋಷಕರನ್ನ ಸ್ವಾಗತ ಕೋರ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಮಗು ಭಾಳ ಅದ್ಭುತವಾಗಿದೆ. ನೋಡಿ, ಭಾಳ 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 ವಿಭಿನ್ನವಾಗಿ ತಮ್ಮ ಪ್ರತಿಭೆನ ಅಲ್ಲಿ ಅನಾವರಣಗೊಳಿಸಿದ್ದಾರೆ. ಅಂದರೆ ಈ ಮಕ್ಕಳು ಮಾಡಿರುವಂಥ ಒಂದು ಕಲೆನ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ನೋಡಿ, ಎಷ್ಟು ಉತ್ಸಾಹದಲ್ಲಿ ಮಾಡ್ಕೊಂಬಂದಿದ್ದಾರೆ. ಪ್ರಾಯಶಃ ಇವರೆಲ್ಲ ಬಂದು ಪ್ರಾಥಮಿಕ ಹಂತದ ಮಕ್ಕಳು, ಅಂದರೆ LKG UKG ಅಂತಿರಲ್ಲ ಆ ಮಕ್ಕಳು ಇವರು. ಸೊ ಇವ್ರ ಕಲೆನ ನಾವು ಗಮನಿಸಿದ್ರೆ
ಇವು ಪೂರ್ವ ಪ್ರಾಥಮಿಕ, ಕಿರಿಯ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ.
ನೋಡಿ, ಅವ್ರದ್ದೇ ಆದಂಥ ಒಂದು ಶೈಲಿ ಎಷ್ಟು ಖುಷಿಯಿಂದ ಮಾಡ್ಕೊಂಬಂದಿದ್ದಾರೆ. ಅಂದರೆ ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ ಅನ್ನೋದಕ್ಕೆ ಈ ಒಂದು ಪುಟಾಣಿ ಮಕ್ಕಳ ಒಂದು ಪ್ರತಿಭೆನೇ ನಮಗೆ ಸಾಕ್ಷಿ ಅನಿಸುತ್ತೆ. ಯಾಕಂದರೆ ಮಕ್ಕಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ಒಂದು ಇಲ್ಲಿ ನಮಗೆ ಒಂದು ಸಾಕ್ಷೀಕರಣಗೊಳಿಸ್ತದೆ. ನೋಡೋಣ ಶಾಲೆ ಒಳಗಡೆ ಇನ್ನೂ ಇದು ಬಂದು LKG UKG ಮಕ್ಕಳು ಮಾಡಿರುವಂಥ ಒಂದು ಕಲೆ ಪ್ರದರ್ಶನ. ಇನ್ನೂ ಈ ಶಾಲೆಯಲ್ಲಿ LKG UKGಯಿಂದ 8ನೇ ತರಗತಿವರೆಗೂ ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ. ಅವರು ಸಹ ತರಹೇವಾರು ಮಾಡಿದ್ದಾರೆ, ಗಮನಿಸ್ಕೊಂಬರೋಣ. ತರಗತಿ ಇದು ಬಂದು 1ನೇ ತರಗತಿಯಿಂದ 5ನೇ ತರಗತಿವರೆಗಂತೆ. ನೋಡಿ, ಇಲ್ಲೊಂದು ಮಗು ಒಂದು ಮಾಡಿದೆ ಲಂಗ್ಸ್ ವರ್ಕಿಂಗ್ ಮಾಡೆಲ್, ಅಂದರೆ ಲಂಗ್ಸ್ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಹೇಳಿದೆ. ನೋಡ್ಬೋದು, ಮಕ್ಕಳಲ್ಲಿ ನಾವು ಏನೋ ಒಂದು ಪ್ರತಿಭೆ ಇದೆಯಲ್ಲ, ಆ ಪ್ರತಿಭೆಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯದ ಪ್ರಜೆಗಳು ಅಂತಾರೆ. ನೋಡಿ, ಇಲ್ಲೊಂದು ಮಗು ವೈದ್ಯಕೀಯ ಕ್ಷೇತ್ರದ ಸ್ಟೆಥೋಸ್ಕೋಪ್ ಮಾಡಿದೆ, ಅಂದರೆ ಅದು ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು ಹಾಕಿದೆ. ಇನ್ನೊಂದು ಮಗು ಇಲ್ಲಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅಂತ ಮಾಡಿದೆ. ನೋಡಿದರೆ ಖುಷಿ ಆಗ್ತಾಯಿದೆ ಮಕ್ಕಳನ್ನ ನೋಡ್ತಾ ಇದ್ರೆ, ಅಂದರೆ ವಿಭಿನ್ನವಾಗಿ ಮಾಡ್ಕೊಂಬಂದಿದೆ. ಇವು ನೋಡಿ, ಹನಿ ಬಿ ಅಂದರೆ ಜೇನು ನೊಣದು ಮಾಡಿದ್ದಾರೆ. ಇಲ್ಲೊಂದು ಮಗು ಆಸ್ಪತ್ರೆ ಮಾಡಿದೆ. ಇಲ್ಲೊಂದು ಬಂದು ಕೆಂಪುಕೋಟೆ, ದೆಹಲಿಯ ಕೆಂಪುಕೋಟೆ ಒಂದು ಮಾಡಿದೆ. ನೀವು ಎಷ್ಟನೇ ಕ್ಲಾಸಮ್ಮ? 7th. ನೀನೇನಮ್ಮ ಮಾಡಿರೋದು?
Waste water.
Waste water purification ಅಂತ, ಅಂದರೆ ತ್ಯಾಜ್ಯ ನೀರನ್ನು ಯಾವ ರೀತಿ ನಾವು ಸಂಸ್ಕರಣೆ ಮಾಡಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ಹೇಳಿದೆ. ನೋಡೋಣ, ಇದು ಒಂದು 1ರಿಂದ 5 ಅಂತೆ. ನೋಡಿ, ಇಲ್ಲೊಂದು ಮಗು ಸೌಂಡ್ ಪೊಲ್ಯೂಷನ್ ಅಂದರೆ ಶಬ್ದ ಮಾಲಿನ್ಯ. ಅಂದರೆ ಇದನ್ನು ಗಮನಿಸಿದರೆ ಶಿಕ್ಷಕರು ಒಂದು ಮಕ್ಕಳಲ್ಲಿರೋಂಥ ಒಂದು ಪ್ರತಿಭೆನ ಹೊರ ತೆಗೆಯೋದಕ್ಕೆ ಭಾಳ ಕಷ್ಟಪಟ್ಟಿರ್ತಾರೆ. ನೋಡಿ, ಇದು ವಿಂಡ್ ಮಿಲ್, ಅಂದರೆ ಗಾಳಿಯಿಂದ ವಿದ್ಯುತ್ ಹೇಗೆ ತಯಾರಾಗುತ್ತೆ. ನೋಡಿ, ಹುಡುಗ ತಯಾರು ಮಾಡಿಬಿಟ್ಟ ಗಾಳಿನ. ನಾವು ಹುಡುಗ ರಾಕೆಟ್ ಓಡಿಸ್ತಾ ಇದ್ದಾನೆ. ಇಲ್ಲ ಹುಡುಗ ತಾಜ್ ಮಹಲ್ಗೆ ಕರೆಂಟ್ ಬಿಡ್ತಾ ಇದ್ದಾನೆ. ಏನಪ್ಪ ಇದು, ಏನು ಮಾಡಿರೋದು ನೀನು? ಮಾಡಿ Day and ನೈಟಾ?
Day and night.
ಹಾಂ.
Good morning, everyone. I would like to request to all students stand up.